Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತೊಂದು ಯುಗಾದಿ ಹಬ್ಬದ ವಿಶೇಷವಾಗಿ ನಾನು ಹಾಲು ಒಬ್ಬಟ್ಟನ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವಾಗಲೂ ಒಂದೇ ಥರ ಹೋಳಿಗೆನ ಮಾಡಿ ತಿಂದು ಬೇಜಾರಾಗಿರುತ್ತೆ. ಇವತ್ತು ಡಿಫ್ರೆಂಟ್ ಆಗಿ ಹಾಲು ಹೋಳಿಗೆ ಯಾವ ಥರ ಮಾಡ್ತೀನಿ ನಾನು ನಮ್ಮ ಮನೆಯಲ್ಲಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕಪ್ ಅಳತೆಯಲ್ಲಿ ಎರಡು ಕಪ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆನ ತಗೋತಾ ಇದ್ದೀನಿ. ಎರಡು ಕಪ್ಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಚಿರೋಟಿ ರವೆ ಸಾಕಾಗುತ್ತೆ. ಹಾಗೆ ಇಲ್ಲಿ ರುಚಿಗೆ ಒಂದು ಕಾಲು ಚಮಚದಷ್ಟು ಉಪ್ಪನ್ನ ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ಚಮಚದಷ್ಟು ನಾವಿಲ್ಲಿ ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಬೇಕಾದ್ರೆ ಹಾಕೊಳ್ಳಿ, ಇಲ್ಲ ತುಪ್ಪ ಕೂಡ ಹಾಕೋಬಹುದು. ಒಂದೆರಡು ಚಮಚ ಹಾಕೊಂಡ್ರೆ ಸಾಕು. ಇವಾಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆಯಲ್ಲಿ ಬೆರಿಬೇಕು ಹಿಟ್ಟು ಹಾಗೆ ರವೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾವಿಲ್ಲಿ ಪೂರಿ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಹೊಸಬರು ಯಾರಾದರೂ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯುಗಾದಿ ಹಬ್ಬದ ವಿಶೇಷ ಅಡುಗೆಗಳು ದಿನ ಬರ್ತಾ ಇದ್ದಾವೆ. ನಿಮ್ಗೆ ಯಾವ ನಿಮಗೆ ಯಾವುದಾದ್ರೂ ಬೇಕಂದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ತುಂಬ ಸಿಂಪಲ್ ಆಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ನಾನು ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ. ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾನು ಚೆನ್ನಾಗಿ ನಾದ್ಕೊಂತೀನಿ. ನೋಡಿ, ಇಷ್ಟು ಸಾಫ್ಟ್ ಆಗಿ ನಾದಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಒಂದು ಬಾಕ್ಸ್ಗೆ ಹಾಕಿ ಮುಚ್ಚಿಡೋಣ. ಒಂದು ಗಂಟೆ ನಾವು ಚೆನ್ನಾಗಿ ನೆನೆಯೋದಕ್ಕೆ ಬಿಡೋಣ. ಮೇಲೆ ಸ್ವಲ್ಪ ಎಣ್ಣೆನ ಎಣ್ಣೆ ಹಾಕೋದ್ರಿಂದ ಹಿಟ್ಟು ನಮಗೆ ಇಲ್ಲಿ ಒಣಗೋದಿಲ್ಲ ಅಂತಷ್ಟೇ. ಇವಾಗ ಇದನ್ನ ಒಂದು ಗಂಟೆ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಗೋಡಂಬಿ ಹಾಗೆ ಗಸಗಸೆನ ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು ಮುಷ್ಟಿ ಆಗುವಷ್ಟು ಗೋಡಂಬಿನ ನಾನು ಒಂದು ಸ್ಪೂನು ಗಸಗಸೆನ ಎರಡೂ ಅಷ್ಟೇ ನೀರಲ್ಲಿ ನೆನೆಸಿ ಒಂದೆರಡು ಗಂಟೆ ಮುಂಚೆನೆ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಬಾದಾಮಿನೂ ಅಷ್ಟೇ ಒಂದು ಹಿಡಿ ಆಗುವಷ್ಟು ಅದನ್ನು ಕೂಡ ನೆನೆಸಿ ಸಿಪ್ಪೆನ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಐದು ಏಲಕ್ಕಿನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಹಾಲಲ್ಲಿ ಕೇಸರಿ ದಳನ ಹಾಕಿ ನಾನು ಒಂದು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಟಿದ್ದೆ. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಹಸಿಕಾಯಿ ಇದ್ರೆ ಕೂಡ ಅದನ್ನು ಕೂಡ ಸಿಪ್ಪೆ ಮೇಲ್ಗಡೆ ಭಾಗ ತೆಗೆದು ಒಳಗಡೆ ಬಿಳಿ ಪಾರ್ಟ್ಸ್ ಮಾತ್ರ ಹಾಕೋಬಹುದು. ಹಾಗೆ ಇಲ್ಲಿ ಐದು ಏಲಕ್ಕಿನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಬಾದಾಮಿ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಗೋಡಂಬಿ ಹಾಗೆ ಗಸಗಸೆ ನೀರನ್ನು ಕೂಡ ನೆನೆಸ್ಕೊಟ್ಕೊಂಡು ನೆನೆಸಿಟ್ಟುಕೊಂಡಿರೋದನ್ನ ಹಾಕೋತಾ ಇದ್ದೀನಿ. ಈಗ ಮತ್ತೆ ಇದಕ್ಕೆ ನೀರು ಹಾಕೊಂಡು ನುಣ್ಣಗೆ ನಾವು ಪೇಸ್ಟ್ ತರ ರುಬ್ಕೊಂಡು ಬರಬೇಕು. ನೀವು ಹಸಿಕಾಯಿ ಇದ್ರೆ ಹಸಿಕಾಯಿನೇ ಹಾಕೊಳ್ಳಿ. ನನ್ನ ಹತ್ರ ಹಸಿಕಾಯಿ ಇರಲಿಲ್ಲ, ನಾನು ಒಣ ಕೊಬ್ಬರಿ ಪುಡಿನ ತಗೊಂಡಿದ್ದೀನಿ, ಅಂದ್ರೆ ಡೆಸಿಕೇಟೆಡ್ ಕೊಕೊನಟ್ನ ತಗೊಂಡಿದ್ದೀನಿ ನಾನು. ಇವಾಗ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ.
ನೋಡಿ, ನೈಸ್ ಆಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ಲು ಫ್ಲಫಿಯಾಗಿ ನೈಸಾಗಿ ಆಗಬೇಕು. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಒಂದು ಲೀಟರ್ ಆಗುವಷ್ಟು ಗಟ್ಟಿ ಹಾಲನ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಫುಲ್ ಮಿಲ್ಕ್ ಕ್ರೀಮ್ನ ಮಿಲ್ಕ್ನ ಹಾಕೋತಾ ಇದ್ದೀನಿ. ನೀವು ಯಾವ ಹಾಲು ಬಳಸ್ತೀರಾ ಆ ಹಾಲನ್ನೇ ಹಾಕೋಬಹುದು. ನಾನು ಗಟ್ಟಿ ಹಾಲನ್ನೇ ಬಳಸ್ತಾ ಇದ್ದೀನಿ. ಒಂದು ಲೀಟರ್ ಆಗುವಷ್ಟು ಫುಲ್ಲು ಹಾಕೊಂಡಿದ್ದೀನಿ. ಒಂದು ಲೀಟರ್ ಆಗುವಷ್ಟು ಹಾಲಿಗೆ ನಾನಿಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೀವು ಬೇಕಂದ್ರೆ ಬೆಲ್ಲ ಕೂಡ ಸೇರಿಸ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಕೇಸರಿನ ಹಾಲಲ್ಲಿ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಕೂಡ ನೀರು ಹಾಕಬೇಡಿ, ನಾನು ಗಟ್ಟಿಯಾಗಿನೇ ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಅರ್ಧ ಲೀಟರಲ್ಲಿ ಕೂಡ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸಕ್ಕರೆನ ಹಾಕೊಂಡಿದ್ದೀನಲ್ಲ, ಚೆನ್ನಾಗಿ ಸಕ್ಕರೆನ ಕರಗಿಸ್ಕೋಬೇಕು. ಹಾಗೆ ಒಂದು ಕುದಿ ಹಾಲು ಕುದಿಬೇಕು. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರುತ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಇವಾಗ ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ನಾವು ಇಲ್ಲಿ ಒಂದು ಕುದಿ ಕುದಿಸ್ಕೋಬೇಕು ಹಾಲನ್ನ. ನೋಡಿ ಫ್ರೆಂಡ್ಸ್, ಒಂದು ಕುದಿ ಹಾಲು ಬಂದಿದೆ ನೋಡಿ, ಕುದಿತಾ ಇದೆ ಚೆನ್ನಾಗಿ. ಇವಾಗ ನಾನು ಕೊಬ್ಬರಿ ಮಿಶ್ರಣನ ಹಾಕೊಂತೀನಿ. ಅವಾಗಲೇ ಪೇಸ್ಟ್ ಮಾಡ್ಕೊಂಡು ಬಂದಲ್ಲ, ಅದನ್ನ ಇದ್ರೊಳಗಡೆನೆ ಹಾಕೊಂತೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪನೇ ನೀರು ಹಾಕಿ ಹಾಕಿ ಜಾಸ್ತಿ ಕೂಡ ನೀರನ್ನ ಬಳಸಬೇಡಿ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಇದನ್ನ ಕುದಿಸ್ಕೋಬೇಕು. ಹಾಲು ನಮಗಿಲ್ಲಿ ಕೊಬ್ಬರಿ ಹಾಕಿದ ಮೇಲೆ ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ. ಅಲ್ಲಿವರೆಗೂ ನಾವು ಸ್ವಲ್ಪ ಕೈ ಬಿಡ್ದಂಗೆನೆ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನಮಗಿಲ್ಲಿ ಒಬ್ಬಟ್ಟು ಹಾಲು ರೆಡಿ ಆಯಿತು. ಇವಾಗ ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ಕುದಿಸ್ಕೊಂತೀನಿ. ವೆರೈಟಿ ವೆರೈಟಿಯಾಗಿ ದಿನ ಒಂದೊಂದು ಯುಗಾದಿ ಹಬ್ಬದ ರೆಸಿಪಿ ಬರ್ತಾ ಇದೆ ಫ್ರೆಂಡ್ಸ್. ನಿಮಗೆ ಯಾವ್ದಾದ್ರು ಅದರಲ್ಲಿ ಇಷ್ಟ ಆದರೆ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ತುಂಬಾ ಸಿಂಪಲ್ ಆಗಿ ಹೇಳಿಕೊಡ್ತಾ ಇರ್ತೀನಿ. ಮನೇಲಿರೋ ಸಾಮಗ್ರಿಗಳನ್ನ ಬಳಸಿ ಸಿಂಪಲ್ ಆಗಿ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವಾಗ್ಲೂ ಬೇಳೆ ಒಬ್ಬಟ್ಟೆ ಮಾಡ್ಕೊಂಡು ತಿಂದ್ರೆ ಬೇಜಾರಾಗುತ್ತಲ್ವಾ? ಈ ಯುಗಾದಿ ಹಬ್ಬಕ್ಕೆ ಡಿಫ್ರೆಂಟ್ ಆಗಿ ಹಾಲು ಹೋಳಿಗೆ ಅಥವಾ ಪೂರಿ ಹೋಳಿಗೆ ಅಥವಾ ಪೂರಿ ಹಾಲು ಅಥವಾ ಹಾಲು ಪೂರಿ ನೀವೇನಾದ್ರೂ ಅನ್ಕೋಬಹುದು. ಡಿಫ್ರೆಂಟ್ ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದ್ ಐದ್ ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಐದ್ ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಯಾವ ತರ ಕುದೀತಾ ಇದೆ ನೋಡಿ, ಯಾವ ತರ ಕುದೀತಾ ಇದೆ ಅಂತ ನೋಡ್ತಾ ಇದ್ದೀರಾ. ಕೇಸರಿ ಹಾಕಿದಾಗ ಒಂದೊಳ್ಳೆ ಕಲರ್ ಬಂದಿದೆ ನೋಡಿ ಫ್ರೆಂಡ್ಸ್, ಸೂಪರ್. ಇವಾಗ ಕೊಬ್ಬರಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸ್ಕೋಬಾರ್ದು, ಯಾಕಂದ್ರೆ ಆರಿದ ಮೇಲೆ ಇನ್ನೂ ನಮಗೆ ಇಲ್ಲಿ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ನ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಮೇಲೆ ನಾನು ಹಾಕೋತಾ ಇದ್ದೀನಿ ಬಾದಾಮಿ ಹಾಗೆ ಗೋಡಂಬಿನ ಸ್ವಲ್ಪ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ನೀವು ಪಿಸ್ತಾ ಕೂಡ ಹಾಕೋಬಹುದು.
ನೋಡಿ, ಇವಾಗ ಒಂದೊಳ್ಳೆ ಕಲರ್ ಬಂದಿದೆ, ಹಾಲು ಕೂಡ ರೆಡಿ ಆಯ್ತು ಫ್ರೆಂಡ್ಸ್. ನೋಡಿ, ಸೂಪರ್ ಆಗಿ ಬಂದಿದೆ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಇನ್ನು ಇದು ಆರಿದ್ರೆ ಇನ್ನು ಗಟ್ಟಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಚೆನ್ನಾಗಿ ಕುದ್ದಿದೆ. ನೋಡಿ ಸೂಪರ್ ಅಲ್ವಾ? ನನಗಿಲ್ಲಿ ಮುಕ್ಕಾಲ್ ಕಪ್ ಅಷ್ಟು ಸಕ್ಕರೆನ ಹಾಕಿದ್ದೆ, ಆದ್ರೆ ನನಗೆ ಸಕ್ಕರೆ ಕಡಿಮೆ ಅನಿಸ್ತು. ನಾನು ಮತ್ತೆ ಕಾಲ್ ಕಪ್ ಅಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ಅಂದ್ರೆ ನಾವು ಸ್ವೀಟ್ ಸ್ವಲ್ಪ ಜಾಸ್ತಿ ತಿಂತೀವಿ, ನೀವು ಬೇಕಾ ನೀವು ಒಂದ್ ಕಪ್ ಅಷ್ಟು ಸಕ್ಕರೆನ ಹಾಕೋಬಹುದು. ಇಲ್ಲಿ ನೋಡಿ ಚೆನ್ನಾಗಿ ಹಾಲು ಕೂಡ ರೆಡಿಯಾಗಿದೆ. ಈಗ ಒಲೆನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಪೂರಿನ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಇವಾಗ ಒಂದು ಗಂಟೆ ಆದ್ಮೇಲೆ ಪೂರಿ ಹಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಚೆನ್ನಾಗಿ ನೆನೆದಿದೆ. ನೋಡಿ ಒಂದು ಅವರ್ ಬಿಟ್ಟರೆ ಸಾಕು. ನಾವು ನಾದ್ಕೊಳ್ಳುವಾಗ್ಲೇನೆ ಚೆನ್ನಾಗಿ ನಾದ್ಕೊಂಡ್ರೆ ಇಲ್ಲಿ ಪೂರಿ ಹದಕ್ಕೆ ಸಾಫ್ಟ್ ಆಗಿ ನಾವಿಲ್ಲಿ ಕಲಿಸ್ಕೋಬಹುದು. ನೋಡಿ ಕಲ್ಲ ಮೇಲೇನೆ ಹಾಕೊಂಡು ಸ್ವಲ್ಪ ಹೊತ್ತು ಈ ತರ ನಾದ್ಕೊಂತೀನಿ. ನೋಡಿ ನೀವು ಪೂರಿ ಯಾವ ಸೈಜಲ್ಲಿ ಮಾಡ್ಕೊಂತೀರಾ ಅದು ನಿಮಗೆ ಬಿಟ್ಟಿದ್ದು. ದೊಡ್ಡದಾದ್ರೂ ಮಾಡ್ಕೋಬಹುದು, ಇಲ್ಲ ಚಿಕ್ಕ ಚಿಕ್ಕದಾದ್ರೂ ಪೂರಿನ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಪೂರಿ ಉಳ್ಳಿನ ತಗೊಂತೀನಿ. ನೋಡಿ ಈ ಸೈಜಲ್ಲಿ ನಾನು ಪೂರಿನ ಮಾಡ್ಕೊಳ್ಳೋದಕ್ಕೆ ಉಳ್ಳಿನ ತಗೊಂಡಿದ್ದೀನಿ. ಇದನ್ನ ಇವಾಗ ಲಟ್ಟಿಸ್ಕೊಳ್ಳೋಣ ಪೂರಿ ಸೈಜ್ಗೆ. ಈಗ ಮನೆಗೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕೊಳ್ಳೋಣ. ನೀವಿಲ್ಲಿ ಬೇಕಂದ್ರೆ ಅಕ್ಕಿ ಹಿಟ್ಟು ಕೂಡ ಹಾಕೋಬಹುದು. ಇವಾಗ ನಾವು ಪೂರಿ ಸೈಜ್ಗೆ ಲಟ್ಟಿಸ್ಕೊಳ್ಳೋಣ. ನೋಡಿ ಈ ತರ. ನೋಡಿ ಈ ಸೈಜಲ್ಲಿ ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಬನ್ನಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಪೂರಿನ ಹಾಕೊಳ್ಳೋಣ. ನೋಡಿ ಚೆನ್ನಾಗಿ ಈ ತರ ಪ್ರೆಸ್ ಮಾಡಿ ಮಾಡಿ ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ಅಂತ ನೋಡಿದ್ರ. ನೋಡಿ ಇವಾಗ ಈ ಕಡೆನ ತಿರುವಿ ಹಾಕೊಳ್ಳೋಣ. ನೋಡಿ ಈ ತರ ಚೆನ್ನಾಗಿ ನಾವು ಎಣ್ಣೆನ ಕಾಯಿಸ್ಕೊಂಡ್ರೆ ಮಾತ್ರ ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ನೋಡಿದ್ರ ಎಷ್ಟು ಚೆನ್ನಾಗಿ ಉಬ್ಬಿ ಬಂತು ಅಂತ. ನೋಡಿ ಸೂಪರ್ ಅಲ್ವಾ? ಇವಾಗ ಇದನ್ನ ಆಗಿದೆ, ಇದನ್ನ ತೆಗೆದ್ಬಿಡೋಣ. ಹಾಗೆ ಇನ್ನೊಂದು ಪೂರಿನ ಕೂಡ ಹಾಕೊಂತೀನಿ. ನೋಡಿ ಚೆನ್ನಾಗಿ ಈ ತರ ಪ್ರೆಸ್ ಮಾಡಿ ಮಾಡಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ನಮ್ಗೆ ಇಲ್ಲಿ ಪೂರಿ ಉಬ್ಬುತ್ತೆ. ನೋಡಿ ಸೂಪರ್ ಅಲ್ವಾ? ಎಷ್ಟು ಚೆನ್ನಾಗಿ ಉಬ್ಬಿ ಬಂತು ನೋಡಿದ್ರ ಫ್ರೆಂಡ್? ಸೂಪರ್. ನೋಡಿ ನೋಡಿದ್ರ? ನೋಡಿ ಸೂಪರ್ ಆಗಿ ರೆಡಿ ಆಯ್ತಲ್ವಾ ಉಬ್ಬಿರೋ ಪೂರಿ. ಇವಾಗ ಇದೇ ತರ ಎಲ್ಲ ಪೂರಿನೂ ಮಾಡಿ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಹಾಲನ್ನ ಸರ್ವ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ತಣ್ಣಗಾದ್ಮೇಲೆನೆ ತಿಂದು ನೋಡಿ, ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ ಸೂಪರ್ ಆಗಿ ಬಂದಿದೆ ಅಲ್ವಾ? ನೋಡಿ ಇಷ್ಟು ಗಟ್ಟಿ ಇದ್ರೆ ಸಾಕು ನಮ್ಗೆ. ನೋಡಿ ನೋಡಿ ಜಾಸ್ತಿ ಗಟ್ಟಿ ಕೂಡ ಬೇಡ, ನಾವು ಜಾಸ್ತಿ ಹೊತ್ತು ಕುದಿಸಿದ್ರೆ ಆರಿದ ಮೇಲೆ ತುಂಬಾ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದ್ ಐದ್ ನಿಮಿಷ ಕುದಿಸಿ ನೋಡಿ ಇಷ್ಟು ಹದ ಇದ್ರೆ ಸಾಕಾಗುತ್ತೆ. ಸೂಪರ್ ಆಗಿ ಬಂದಿದೆ ಹಾಲು, ಸೂಪರ್. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಹಾಲನ್ನ ರೆಡಿ ಮಾಡಿದೆ ಅಂತ. ಇದೇ ತರ ನೀವು ಕೂಡ ಒಂದ್ಸತಿ ಮಾಡ್ಕೊಂಡು ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಾನು ಪೂರಿ ಜೊತೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ತಿನ್ನೋವಾಗ ಅದ್ರ ಮಜಾನೇ ಬೇರೆ ಫ್ರೆಂಡ್ಸ್. ಬನ್ನಿ ಪೂರಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಸೂಪರ್ ಅಲ್ವಾ? ಇದೇ ತರ ಎಲ್ಲಾ ಪೂರಿನೂ ನಾನು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ಪೂರಿ ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಪೂರಿನ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಪ್ಲೇಟ್ ತಗೊಂಡಿದ್ದೀನಿ. ಪ್ಲೇಟ್ಗೆ ನಾನು ಪೂರಿನ ಇಟ್ಕೊತಾ ಇದ್ದೀನಿ. ನೋಡಿ, ಸೂಪರ್ ಸಖತ್ತಾಗಿ ಬಂದಿದೆ. ನೋಡ್ತಾ ಇದ್ದೀರಾ ನೋಡಿ, ವಾವ್, ಸೂಪರ್ ಅಲ್ವಾ? ಇದ್ರ ಮೇಲೆ ನಾವು ಮಾಡಿಟ್ಟಿರೋ ಹಾಲನ್ನ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಸ್ವರ್ಗನೇ ನಮ್ಮ ಹತ್ರ ಬಂದಿದೆ ಅನ್ನುವ ಅನಿಸ್ಬೇಕು, ಅಷ್ಟು ರುಚಿಯಾಗಿ ಈ ಸ್ವೀಟ್ ರೆಸಿಪಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಯುಗಾದಿ ಹಬ್ಬಕ್ಕೆ ಮರೀದೇನೆ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ. ನನಗೆ ನೀವು ಕಮೆಂಟ್ ಮಾಡಿ ಹೇಳ್ತೀರಾ ಅಷ್ಟು ರುಚಿಯಾಗಿ ಬಂದಿದೆ ಸ್ವೀಟ್ ಅಂತ. ಇವಾಗ ಮೇಲೆ ನಾನು ಹಾಲನ್ನ ಹಾಕೊಂತೀನಿ. ನೋಡಿ, ಸೂಪರ್ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಆರಿದ ಮೇಲೆ ತಿಂದ್ರೆ ಅಂತೂ ಮಜಾನೇ ಬೇರೆ. ನೋಡಿ, ಸೂಪರ್. ನಿಮ್ಗೆ ಎಷ್ಟು ಬೇಕೋ ಹಾಲನ್ನ ಹಾಕೊಂಡು ನೀವು ಸವಿಬಹುದು. ನೋಡಿ, ಸಖತ್ತಾಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ? ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ನ ಕಟ್ ಮಾಡಿ ಹಾಕಿದ್ರೆ ಇನ್ನೂ ಮಜವಾಗಿರುತ್ತೆ ಅಲ್ವಾ? ನೋಡಿ, ವಾವ್, ನೋಡಕ್ಕಷ್ಟೇ ಅಲ್ಲದೆ ತಿನ್ನೋದಕ್ಕೂ ಅಷ್ಟೇ ಸಖತ್ತಾಗಿ ಬಂದಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಸೂಪರ್ ಆಗಿ ರೆಡಿ ಆಗಿದೆ. ಒಂದ್ಸತಿ ಟ್ರೈ ಮಾಡಿದ್ರೆ ನಿಮ್ಗೂ ಕೂಡ ಈ ರುಚಿ ಗೊತ್ತಾಗುತ್ತೆ. ಸೂಪರ್ ಆಗಿರೋ ಹಾಲ್ ಪೂರಿ, ಹಾಗೆ ಪೂರಿ ಹಾಲು ನೀವೇನಂತೀರಾ ಅನ್ಬೋದು, ಪೂರಿ ಒಬ್ಬಟ್ಟು ಕೂಡ ಅನ್ಬೋದು. ಸೂಪರ್ ಆಗಿ ರೆಡಿಯಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.